ಬಟ್ ಈ ಇಡೀ ಇಡೀ ವಿಚಾರದಲ್ಲಿ ಸಂತೋಷ್ ಅವರೇ, ಇಡೀ ವಿಚಾರದಲ್ಲಿ ಲಾಜಿಕಲ್ ಎಂಡ್ ಅನ್ನೋದೇ ಎಸ್ ಐ ಟಿ ಕೊಡುವಂತಹ ಒಂದು ತನಿಖೆ.
ಇನ್ವೆಸ್ಟಿಗೇಷನ್ ಆಗಬೇಕು. Hundred percent
ಅಕಸ್ಮಾತ್ ಯಾರಿಗಾದರೂ ಅದ್ರ ಮೇಲೂ ನಂಬಿಕೆ ಬಂದಿಲ್ಲ ಅಂದರೆ ನೆಕ್ಸ್ಟ್ ಸ್ಟೇಜ್ ಬಗ್ಗೆ ಅವರು ಕೋರ್ಟ್ಗೆ ಹೋಗ್ಲಿ, ಯಾರೂ ತಡೀತಾ ಇಲ್ಲ ಇಲ್ಲಿ.
hundred percent hundred problem ಏನಾಗಿದೆ ಅಂದರೆ, ನಾನು ಗಮನಿಸ್ತಾ ಇರೋದು ಇನ್ವೆಸ್ಟಿಗೇಷನ್ ಬೇಗ ಮಾಡಬೇಕಾದ್ರೆ why is there a call for agitation?
ಹ್ಞೂ ಓಕೆ ಹ್ಞೂ ಹ್ಞೂ
Why is there a call for agitation?
ಹ್ಞೂ
Investigation ನಡೀತಾ ಇದೆಯಲ್ಲ, ಇನ್ವೆಸ್ಟಿಗೇಷನ್ ಏನಾರ ಹಾದಿ ತಪ್ಪಿದ್ರೆ ಆವಾಗ ಪ್ರಶ್ನೆ ಮಾಡಲಿ.
ಓಕೆ ಹ್ಞೂ ಹ್ಞೂ
ನಾನು ಅದಕ್ಕೆ ಹೇಳಿದ್ದು, ಇನ್ವೆಸ್ಟಿಗೇಷನಿನ ಹಾದಿಯನ್ನ ಒಂದ್ಸತಿ ಬಹಿರಂಗ ಮಾಡಲಿ.
ಮತ್ತು ಇನ್ವೆಸ್ಟಿಗೇಷನ್ ವಿಚಾರದಲ್ಲೂ ಕೂಡ ನಾನು ನಮ್ಮ ನಾವು ಗಮನಿಸ್ತಿರ್ತೀವಿ, ನಾವು ಕೂಡ ಎಲ್ಲ ಕ್ಯಾಮ್ರಾದಲ್ಲಿ ಸರಿ ಆಗ್ತಿರುತ್ತೆ. ಯಾರ್ದೋ ಆದೇಶಗಳ ಮೇಲೆ ಅಲ್ಲಿ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಅನ್ಸಲ್ಲ. ಕಾರಣ, ದೂರುದಾರ ಜೊತೆಲೇ ಇರ್ತಾನೆ, ದೂರುದಾರ ಜೊತೆಲೇ ಇರ್ತಾನೆ.
ಹಂಡ್ರೆಡ್ ಪರ್ಸೆಂಟ್
ಇಲ್ಲಿ ತೋಡಿ ಅಂದರೆ ಅಲ್ಲಿ ತೋಡ್ತಾರೆ, ಇದು ಮಾರ್ಕ್ ಮಾಡಿ ಅಂದರೆ ಮಾರ್ಕ್ ಮಾಡ್ತಾನೆ ಆ ವ್ಯಕ್ತಿ.
ಹೌದು,
ದೂರುದಾರ ಹೇಳಿದ ಕಡೆ ಮಾರ್ಕ್ ಮಾಡ್ತಾ ಇದ್ದಾರೆ ಅಂತ ಗೊಂದಲಗಳು ಯಾರಿಗೂ ಇಲ್ಲ. ಮೂಳೆ ಸಿಗ್ತಾ ಸಿಕ್ತು, ಆರನೇ ಗುಂಡಿಲಿ ಸಿಕ್ತು, ಇನ್ಯಾವ ಗುಂಡಿಲಿ ಏನೂ ಸಿಕ್ಕಿಲ್ಲಪ್ಪ, ಸಿಕ್ಕಿಲ್ಲ.
ಕರೆಕ್ಟ್, ಸಿಕ್ಕಿಲ್ಲ.
ಅದು ಹಾಗೆ ಬರ್ತಿದ್ದಾಗ ಇಲ್ಲ ದೂರುದಾರನೇ ಬಿಡ್ತಿರ್ಲಿಲ್ಲ.
ಹೌದು,
ಏ ನಾನು ಹೇಳಿದ್ದೇನೋ ಮಾಡ್ತಾ ಇದ್ದಾರೆ, ನಾನು ಹೇಳೋದೊಂದು ಕಡೆ, ಅವ್ರು ಮಾಡೋದೊಂದು ಕಡೆ, ಮೋಸ ಮಾಡ್ತಿದ್ದಾರೆ ಅಂತ ಹೇಳಿ.
hundred percent
ಮೋರ್ ಓವರ್ ಅವನ ಕಸ್ಟಡಿಲೂ ಇಲ್ಲ.
hundred percent ಅಲ್ಲಿ ಯಾರೇನೋ ಇನ್ಫ್ಲೂಯೆನ್ಸ್ ಏನು ಮಾಡ್ತಾ ಇಲ್ಲ ಅವ್ರನ್ನ.
ಅವನೇನು ಈಗ ಎಸ್ ಐ ಟಿ ಅವ್ರ ಕಸ್ಟಡಿಲಿ ಕೂತ್ಕೊಂಡಿಲ್ಲ ಅವನು. ಹಾಂ, ಸೊ ಇಲ್ಲಿ ಟೆನ್ಷನ್ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲಿ ಏನಿದೆ?
ಅಲ್ಲ, that that is the problem. ಇವತ್ತು ಏನಪ್ಪ ಅಂದರೆ ವರ್ಲ್ಡ್ಸ್ ಚೀಪೆಸ್ಟ್ ಡೇಟಾ ಸಿಗ್ತಾ ಇದೆ ಇಲ್ಲಿ.
ಹ್ಞೂ ಹ್ಞೂ
ಎಲ್ಲರೂ ಈಗ ನೀವೆಲ್ಲ ಇವತ್ತು ಈ
ಬಟ್ ಬಟ್ ನಾನು ಈ ವಿಚಾರದಲ್ಲಿ ನಾನು ಎರಡೂ ಸೈಡ್ ಕೇಳ್ತೀನಿ, ನೀವ್ಯಾಕೆ ತಲೆ ಕೆಡ್ಸ್ಕೊತಾ ಇದ್ದೀರಿ?
ಹಾಂ
ಅವ್ರು ಏನೋ ಒಂದು ಮಾಡ್ಕೊಂಡು ಹೋಗಲಿ, ತಲೆ ಕೆಡ್ಸ್ಕೊತಾರದು ಯಾಕೆ?
ಅಲ್ಲ, I am I am I am I am of the same view. ನಾನು ಯಾವುದು ಪರ ಅಲ್ಲ, ಯಾವುದೂ ಪೂರ್ವಗ್ರಹ ಪೀಡಿತವಾಗಿ ನೋಡಬಾರ್ದು.
ಓಕೆ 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 ಹ್ಞೂ
ಹಂಡ್ರೆಡ್ ಪರ್ಸೆಂಟ್ ಮೈ ಇವತ್ತು ಏನಾಗಿದೆ ಅಂದರೆ ಒಂದು ಪರ್ಸೆಪ್ಷನ್ ಕ್ರಿಯೇಟ್ ಆಗೋಗಿದೆ, ಆ ಕಡೆನೂ ಆಗಿದೆ, ಈ ಕಡೆನೂ ಆಗಿದೆ, ಫಾರ್ ಆ್ಯಂಡ್ ಅಗೇನ್ಸ್ಟ್.
ಓಕೆ ಹ್ಞೂ ಹ್ಞೂ ಓಕೆ
ಆ ಪರ್ಸೆಪ್ಷನ್ ಕ್ರಿಯೇಷನ್ ಮಾಡಿರೋದು ಯಾರು?
ಹ್ಞೂ
Is it through investigation? No, it is through half baked half baked journalists who I have not done a journalism course and sitting.
okay ಹ್ಞೂ ಹ್ಞೂ okay okay ಹ್ಞೂ
ಒಂದು ವಿಡಿಯೋ, ಒಂದು ಏನಪ್ಪ ಸೋಷಿಯಲ್ ಮೀಡಿಯಾ ಪೇಜ್ ಓಪನ್ ಮಾಡು, ಒಂದು ಇದನ್ನ ಹಾಕು, ಮಾತಾಡು, ಅದನ್ನೇನು ಡೆಪ್ತಿಗೆ ಹೋಗಬೇಡ, ಸ್ಟಡಿ ಮಾಡಬೇಡ, ಏನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
See, this is causing a huge problem.
Okay
ನಾನು ಹೇಳ್ತಾ ಇರೋದು ಬಿಗ್ಗೆಸ್ಟ್ ಪ್ರಾಬ್ಲಮ್ ಏನು ಗೊತ್ತಾ?
ಹ್ಞೂ
I am a great proponent of free temples.
Okay
ಇವ ಸರ್ಕಾರೀಕರಣ ಆಗಬಾರ್ದು ಟೆಂಪಲ್ ಅಂತ ನನ್ನ ಒಂದು ಇದು.
ಹ್ಞೂ
ಈಗ ಈಗ ಒಂದು ಪರ್ಟಿಕ್ಯುಲರ್ ಸಂಸ್ಥೆ ಒಂದು ರೀತಿಲಿ ಕೆಲಸ ಮಾಡ್ತಾ ಇದೆ, ಅದ್ರ ಮೇಲೆ ಒಂದು ಪ್ರಶ್ನೆ ಚಿಹ್ನೆ ಮಾಡಿ ಬಂದಿದೆ.
ಓಕೆ ಹ್ಞೂ okay ಹ್ಞೂ
Let it be investigated, investigation ಮಾಡಿ ಅಲ್ಲ. But why create a perception war without any proper ground?
okay fine fine Prakash sir Prakash sir ಈಗ ಈ ಜಿ ಪಿ ಆರ್ ಬಂದರೆ ಜಿ ಪಿ ಆರ್ ಬಂದರೆ ಇಂಥ ತನಿಖೆಗಳ ವಿಚಾರದಲ್ಲಿ ಕೆಳಗಡೆ ಒಂದು ಅಸ್ಥಿಪಂಜರ ಇತ್ತು, ಮೂಳೆ ಇತ್ತು, ಯಾರನ್ನೋ ಹೂತು ಹಾಕ್ಬಿಟ್ಟಿದ್ರು, ಇಪ್ಪತ್ತು ವರ್ಷ ಆಗಿಬಿಟ್ಟಿದೆ, ಜಿ ಪಿ ಆರ್ ಪತ್ತೆ ಮಾಡಬಲ್ಲದ ಸರ್? ಅದನ್ನು ಹತ್ತಡಿ ಆಳದಲ್ಲಿತ್ತು, ಹದಿನೈದು ಅಡಿ ಆಳದಲ್ಲಿತ್ತು, ಪತ್ತೆ ಮಾಡಬಲ್ಲದ ಜಿ ಪಿ ಆರ್ ಅಂತ ಹೇಳಿ?
ನೋಡಿ, ಜಿ ಪಿ ಆರ್ ಅಂದ್ರೆ ನಾವು ಗ್ರೌಂಡ್ ಪೆನಿಟ್ರೇಷನ್ ರೇಡಾರ್ ಅಂತ ಏನ್ ಹೇಳ್ತೀವಿ, ಇದು ನಾನಾ ಪರ್ಪಸ್ ಯೂಸ್ ಮಾಡ್ತಾರೆ. ಮಿಲಿಟರಿನಲ್ಲಿ ಲ್ಯಾಂಡ್ ಮೈನ್ಸ್ ಎಲ್ಲಿರುತ್ತೆ ರೋಡ್ ಅಲ್ಲಿ, ವೆಹಿಕಲ್ಸ್ ರೋಡ್ ಅಲ್ಲಿ ಏನಾದ್ರು ಲ್ಯಾಂಡ್ ಮೈನ್ಸ್ ಇದ್ರೆ ಅದನ್ನ ಡಿಟೆಕ್ಟ್ ಮಾಡೋದಕ್ಕೂ ಕೂಡ ಹ್ಯಾಂಡ್ ಹೆಲ್ಡ್ ಏನೋ ಡಿಟೆಕ್ಟರ್ ಯೂಸ್ ಮಾಡ್ತಾರೆ. ಕೆಲವು ಸಂದರ್ಭಗಳಲ್ಲಿ ಈ ರೀತಿಯ ಏನು ಆರ್ಕಿಯಾಲಜಿಕಲ್ ಸೈಟ್ಸ್ ಅಲ್ಲಿ ಹಿಡನ್ ಟ್ರೆಷರ್ ಏನಾದ್ರು ಇದ್ರೆ, ಕುಡಿಕೆ ಮಡಿಕೆನಲ್ಲಿ ಚಿನ್ನದ ನಾಣ್ಯಗಳು ಆಭರಣಗಳು ಏನಾದ್ರು ಇದ್ರೆ ಮೆಟಲ್ ಡಿಟೆಕ್ಟರ್ ನ ಕೂಡ ಯೂಸ್ ಮಾಡ್ತಾರೆ. ಅದೇ ರೀತಿ ಈ ಒಂದು G P R proposed G P R ಏನಿದೆ ಅದರಲ್ಲಿ ರೇಡಿಯೋ ವೇವ್ಸ್ ಯೂಸ್ ಮಾಡ್ಕೊಂಡು ಒಳಗಡೆಗೆ ಸಿಗ್ನಲ್ ಕಳಿಸಿ ಆ ಸಿಗ್ನಲ್ ರೆಸ್ಪಾನ್ಸ್ ಏನ್ ಬರುತ್ತೆ, ರಿಫ್ಲೆಕ್ಷನ್ ಏನ್ ಬರುತ್ತೆ, ಅದನ್ನ ಪ್ಲಾಟಿಂಗ್ ಮಾಡಿದಾಗ ಒಳಗಡೆ ಇರ್ತಕ್ಕಂತ ಆಕೃತಿ ಏನಿದೆ non magnetic non conducting material, ಅದನ್ನ ನಾವು ಪ್ರೊಫೈಲಿಂಗ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನೊಂದು, ನಾವು ಭೂವಿಜ್ಞಾನದಲ್ಲಿ ಜಿಯೋಲಜಿ ಅಂಡ್ ಜಿಯೋಫಿಸಿಕಲ್ ಮೆಥಡ್ ಅಲ್ಲಿ ಇಂಡ್ಯೂಸ್ಡ್ ಪೊಟೆನ್ಶಿಯಲ್ ಮೆಥಡ್ ಅಂತ ಯೂಸ್ ಮಾಡ್ತೀವಿ, I P ಅಂತ. ಅದರಲ್ಲಿ ಹಿಡನ್ ಮಿನರಲ್ ಡಿಪಾಸಿಟ್ಸ್ ಇದ್ರೆ, copper lead zinc and major mineral deposits ಇದ್ರೆ, ಸರ್ಫೇಸ್ ಇಂಡಿಕೇಶನ್ಸ್ ಏನು ಇಲ್ದಾಗ, ಸರ್ಫೇಸ್ ಸ್ಯಾಂಪ್ಲಿಂಗ್ ನಲ್ಲಿ ಏನು ರಿಸಲ್ಟ್ ಬರ್ತದೆ, ಬಟ್ ಅದರ್ ಜಿಯೋಫಿಸಿಕಲ್ ಅನಾಮಲಿನಲ್ಲಿ ಪಾಸಿಟಿವ್ ಬಂದಾಗ ಕ್ಲೋಸ್ ಸ್ಪೇಸ್ಡ್ ಪ್ರೊಫೈಲಿಂಗ್ ಮಾಡ್ತೀವಿ, ಅದು ಮೆಥಡ್. ಇನ್ನೊಂದು ಗ್ರೌಂಡ್ ವಾಟರ್ ಲೊಕೇಶನ್ಗೆ ವಾಟರ್ ಟೇಬಲ್ ಎಲ್ಲಿದೆ ಅಲ್ಲಿಂದ ತನಕ ಒಂದು ಎಲೆಕ್ಟ್ರಿಕಲ್ ಸಿಗ್ನಲ್ ಕಳಿಸಿ ಅಲ್ಲಿ ವಾಟರ್ ಟಚ್ ಆದ ತಕ್ಷಣ ಅದು ರೆಸಿಸ್ಟಿವಿಟಿ ಝೀರೋ ಆಗುತ್ತೆ, ಕಂಡಕ್ಟಿವಿಟಿ ಹೈ ಆಗುತ್ತೆ. ಸೊ ಆ ಡೆಪ್ತ್ ಏನಿದೆ ಅದನ್ನ ಪ್ಲಾಟ್ ಮಾಡಿ ಈ ಡೆಪ್ತ್ ಅಲ್ಲಿ ನೀರಿದೆ, ಇಲ್ಲಿ ಬೋರ್ವೆಲ್ ಹಾಕ್ಬೋದು ಅಂತ ನಾವ್ ಹೇಳ್ತೀವಿ. ಇದೆಲ್ಲ different methods, indirect methods, probing in ground. ಇದು ಬಿಟ್ಟು ನಮ್ಮಲ್ಲಿ ಏರೋ ಜಿಯೋಫಿಸಿಕಲ್ ಸರ್ವೇಸ್ ಕೂಡ ಮಾಡ್ತೀವಿ. ನಮ್ದೇ ಆದ ಏರೋಪ್ಲೇನ್ ಇದೆ ಮತ್ತೆ ಹೆಲಿಕಾಪ್ಟರ್ ಇದೆ. ಅದ್ರ ಮೂಲಕ at a height around hundred to one fifty meter height ಅಲ್ಲಿ ಲೋ ಆಲ್ಟಿಟ್ಯೂಡ್ ಮತ್ತೆ ಹೈ ಆಲ್ಟಿಟ್ಯೂಡ್ ನಾನ್ನೂರು ಐನೂರು ಮೀಟರ್ ಎತ್ತರದಿಂದ ಕೂಡ ಆ ಪ್ಲಾಟ್ಫಾರ್ಮ್ ನಿಂದ ಸ್ಟ್ರಾಂಗ್ ಸಿಗ್ನಲ್ಸ್ ಗ್ರೌಂಡ್ ಕಳಿಸಿ ಫಾಸ್ಟ್ ಸರ್ವೆ ಮಾಡ್ತೀವಿ. Vast area, one thousand square kilometers area, two thousand square kilometers area. So ಆ ರೀತಿ ಒಂದು ಲೈನ್ ಟ್ರಾವರ್ಸಿಂಗ್ ಮಾಡಿದಾಗ ನಾವೇನ್ ಸಿಗ್ನಲ್ ಕಳಿಸ್ತೀವಿ, ಏನ್ ವಾಪಸ್ ಬರುತ್ತೆ ಅದನ್ನ ಪ್ಲಾಟ್ ಮಾಡಿ ಕೆಳಗಡೆ ಏನಿದೆ ಏನಿಲ್ಲ ಅನ್ನೋದನ್ನ ನಾವು ಕಂಡುಹಿಡ್ತೀವಿ. ಎಲ್ಲ ಡಿಫ್ರೆಂಟ್ ಮೆಥಡ್ಸ್. ಈಗ what I understand, ನಾಳೆ ಯೂಸ್ ಮಾಡ್ಬೇಕು ಅಂತ ಇರೋದವರು ಈ ಜಿ ಪಿ ಆರ್ ಮೆಥಡ್ ನಲ್ಲಿ, ಗ್ರೌಂಡ್ ಪೆನಿಟ್ರೇಷನ್ ರಡಾರ್ ಮೆಥಡ್ ನಲ್ಲಿ ಈ ರೇಡಿಯೋ ವೇವ್ಸ್ ಒಳಗಡೆ ಕಳಿಸ್ತಾರೆ. ಅವು ನಾವು ಅಷ್ಟು ಡೇಂಜರಸ್ ಇಲ್ಲ, ಯಾಕೆಂದ್ರೆ ಎಲೆಕ್ಟ್ರಿಕಲ್ ಅಲ್ಲ, ಮ್ಯಾಗ್ನೆಟಿಕ್ ಅಲ್ಲ. ನಮ್ಮ ಉದ್ದೇಶಿತ ಆಬ್ಜೆಕ್ಟಿವ್ ಏನಿದೆ, ಆಬ್ಜೆಕ್ಟ್ ಏನಿದೆ ಅದು ಅಸ್ಥಿಪಂಜರ. ಅಸ್ಥಿಪಂಜರ ನಾರ್ಮಲ್ ಆಗಿ ನಾನ್ ಕಂಡಕ್ಟಿಂಗ್ ಅಂದ್ರೆ ಎಲೆಕ್ಟ್ರಿಕಲ್ ಸಿಗ್ನಲ್ ರೆಸ್ಪಾಂಡ್ ಮಾಡಲ್ಲ, ಮ್ಯಾಗ್ನೆಟಿಕ್ ಸಿಗ್ನಲ್ಗೆ ರೆಸ್ಪಾಂಡ್ ಮಾಡಲ್ಲ. ಒಂದು ರೇಡಿಯೋ ಅದು ರೆಸ್ಪಾಂಡ್ ಮಾಡಿ ಎಲ್ಲಿ ಹಾರ್ಡ್ ಪಾರ್ಟ್ ಬರುತ್ತೋ, ಸಾಯಿಲ್
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಾರ್ಮಲ್ ಎಲ್ಲ ಆದ್ರೆ ಆರು ಅಡಿ, ಏಳು ಅಡಿ, ಇದು ಅಬ್ನಾರ್ಮಲ್ ಬರಿಯಲ್ಲ. ಅದನ್ನ ಕ್ವಿಕ್ ಆಗಿ ರಾತ್ರೋರಾತ್ರಿ ಆ ಕಾಡಿನಲ್ಲಿ ಮಾಡಿರೋದು ಒಂದ್ ಮೂರು ಅಡಿ ನಾಲ್ಕು ಅಡಿ ತೆಗೆದಿರ್ಬೋದು.
ಹ್ಞೂ ಮತ್ತು ಮತ್ತಷ್ಟು ಮಾತಾಡ್ಸಿ ಸರ್, ನಿಮ್ಮ ನಿಮ್ಮ ಸಂಪರ್ಕ ಸ್ಪಷ್ಟವಾಗಿ ಸಾಧ್ಯವಾಗ್ತಾ ಇಲ್ಲ.
ಸೊ ಅದನ್ನ.